ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ವೀರೇಶ್ ಅಂದ್ಬಿಟ್ಟು, ನಮ್ಮೂರು ಚಿಕ್ಕಜಾಜೂರು, ಹೊಳಲ್ಕೆರೆ ತಾಲೂಕು. ಈಗ ನಾನು ನಿಮ್ ತರನೇ 4 ವರ್ಷದ ಕೆಳಗಡೆ ಬಂದಿದ್ದೆ. ಲಾಕ್ಡೌನ್, ಫಸ್ಟ್ ಲಾಕ್ಡೌನ್ ಆಗಿ ಸ್ವಲ್ಪ ಓಪನ್ ಆಯ್ತು. ಡಿಸೆಂಬರ್ ತಿಂಗಳಲ್ಲಿ ಇದೇ ಕಂದಮೂಲ ಉತ್ಸವಕ್ಕೆ ಬಂದಿದ್ದೆ. ಅಷ್ಟೊತ್ತಿಗೆ ನನಗೂ ಸ್ವಲ್ಪ ಅರ್ಥ ಆಗಿತ್ತು, ಈ ಸಹಜ ಕೃಷಿಯಲ್ಲಿರೋ ಉಪಯೋಗಗಳೆಲ್ಲ ಸ್ವಲ್ಪ ಅರ್ಥ ಆಗಿ, Raghava ಅವ್ರನ್ನ ಹೆಂಗೆಂಗೋ ಕಷ್ಟಪಟ್ಟು ಅವಾಗ ಅವ್ರು ಇಷ್ಟು ಸುಲಭವಾಗಿ ಸಿಗ್ತಾ ಇರ್ಲಿಲ್ಲ. ಅವಾಗ ಅವ್ರದ್ದು ಕಾಂಟ್ಯಾಕ್ಟ್ ನಂಬರು ಅವ್ರದೆಲ್ಲ ಬಹಳ ಕಷ್ಟ ಬಿದ್ದು ಹೆಂಗ ಮಾಡಿ ಹುಡ್ಕೊಂಡ್ ಬರತ್ತಿ ಬಹಳ ಕಷ್ಟ ಆಗೋಯ್ತು ಇಲ್ಲಿ. ಅಂದ್ರೆ 2017-18ರಲ್ಲಿ ಅದೇ ಬರಗಾಲ ಇತ್ತು. ಆ ಬರಗಾಲದಲ್ಲಿ ನಮಗೆ ಎಲ್ಲಾ ಬೋರ್ಗಳು ಬತ್ತೋದು, ಬತ್ತೋಗಿ ಒಂದೋ ಎರಡೋ ಹೊಡಿಯಕ್ ಶುರು ಮಾಡಿದ್ವು. ಅದೆಲ್ಲ ನಾವು ರಾತ್ರಿ 2 ಗಂಟೆ ಹೋಗ್ತಾ ಇದ್ವಿ, ಬರೀ 10 ನಿಮಿಷ ಮೋಟರ್ ಆನ್ ಮಾಡಕ್ಕೆ, 20 ನಿಮಿಷ ಮೋಟರ್ ಆನ್ ಮಾಡಕ್ಕೆ. ಯಾವ್ದೋ ಒಂದು ಮೋಟ್ರು ಚೆನ್ನಾಗ್ ಹೊಡಿತಾ ಇತ್ತು, ಅದಕ್ಕೆ ಟ್ರ್ಯಾಕ್ಟರ್ಗೆ ಜನರೇಟರ್ ತಂದು ಜನರೇಟರ್ ಅಟ್ಯಾಚ್ ಮಾಡಿ, ಅಂದ್ರೆ ಮಾಡಿದ ಕಷ್ಟ ಅಷ್ಟಿಷ್ಟಲ್ಲ. ಅಂದ್ರೆ ಅವಾಗೆಲ್ಲ ಅನಿಸ್ತು, ಇವೆಲ್ಲ ಅಡಿಕೆ ತೋಟ ಹಾಕಬೇಕಾಯ್ತ, ನಾವು ಮಾಡ್ಬೇಕಾಯ್ತಾ, ಇಷ್ಟೆಲ್ಲ ಕಷ್ಟ ಯಾಕೆ ಕೊಡ್ಬೇಕಾಯ್ತು ನಾವು ಸುಮ್ಮನೆ. ಈಗ ಇದು ನಾನ್ ಮುಂದುವರ್ಸ್ಕೊಂಡು ಹೋಗೋದು ಹೆಂಗೆ ಅಂತ ಈಗ ನಾವು ಜನ ಮಾಡ್ಬಿಟ್ಟಿದ್ರು. ಈಗ ನಮಗೂ ಈಗೆಲ್ಲ ಈಗ ಏಜ್ ಆಗಿತ್ತು, ನಮಗೂ ಇನ್ನೇ ನಾವು ಮುಂದ್ ನೋಡ್ಕೋಬೇಕು ಅನ್ನೋ ಜವಾಬ್ದಾರಿನೇ ಇತ್ತಲ್ಲ. ಮತ್ತೆ ಇದೆಲ್ಲ ಮಾಡಕ್ ಆಗುತ್ತಾ ಅಂತ, ಇಷ್ಟು ಕಡಿಮೆ ನೀರಲ್ಲಿ ಇಂಥ ಮಳೆಗಾಲದಲ್ಲಿ, ಅದ್ರಲ್ಲೂ ಇಂಥ ನೀರ್ ಕೇಳೋ ಬೆಳೆ ಅಡಿಕೆನ ಹಾಕೊಂಡ್ಬಿಟ್ಟು ಹೆಂಗಪ್ಪ ಇದು ಅಂತ ಅಂದು, ಆಮೇಲೆ ಈಗೆಲ್ಲ ಕಳೆ ಮಾಡ್ಕೋಬಹುದು, 15 ದಿವಸಕ್ಕೊಂದ್ಸಲ ನೀರ್ ಕೊಡ್ಬೋದು, 20 ದಿವಸಕ್ಕೊಂದ್ಸಲ ನೀರ್ ಕೊಡ್ಬೋದು. ಈ ಸಹಜ ಕೃಷಿಯಲ್ಲಿ ಸ್ವಲ್ಪ ನೀರ್ ಕಡಿಮೆ ಕೇಳುತ್ತೆ ಅನ್ನೋದು ನನಗೆ ಸ್ವಲ್ಪ ಟ್ರಿಗರ್ ಆಯ್ತು, ಕಡಿಮೆ ನೀರಲ್ಲೇ ಮಾಡಕ್ ಅವಕಾಶ ಇದೆ ಅಂದ್ಬಿಟ್ಟು. ಆಮೇಲೆ ಇದೆಲ್ಲ ಪರಿಚಯ ಆಗ್ತಾ ಹೋಯ್ತು, ಯಾರ್ಯಾರು ಈ ಸಹಜ ಕೃಷಿ ಮಾಡ್ತಾರೆ ಅವ್ರದ್ದೆಲ್ಲ ಪರಿಚಯ ಆಗ್ತಾ ಹೋಯ್ತು, Raghava ಅವ್ರದ್ದು ಪರಿಚಯ ಆಯ್ತು, ಇವ್ರದ್ದು ಪರಿಚಯ ಆಗ್ತಾ ಹೋಯ್ತು. ಆವಾಗ ನಾವು ಶುರು ಮಾಡ್ದ ಹಿಂಗೆ ನಮ್ ತೋಟದಲ್ಲಿ ಫುಲ್ ಕ್ಲೀನ್ ಕ್ಲೀನ್ ಪ್ರಾಕ್ಟೀಸು, ಬೋರಲ್ಲೂ ನೀರಿಲ್ಲ, ಈ ತರ ಇತ್ತು ವ್ಯವಸ್ಥೆ ನಮ್ದು. ಎಲ್ಲೂ ನೀರಿನ ವ್ಯವಸ್ಥೆ ಇಲ್ಲ, ಎಲ್ಲ ಮಣ್ಣೆಲ್ಲ ಕೊಚ್ಕೊಂಡು ಹೋಗ್ತಾ ಇತ್ತು, ಹಳ್ಳ ಹರಿಯವು ಎಲ್ಲ ಕ್ಲೀನ್, ಎಲ್ಲ ಟ್ರಾಕ್ಟರ್ ಕ್ಲೀನ್ ಮಾಡ್ತಾ ಇದ್ವಿ. ಇನ್ನೂ ಸ್ವಲ್ಪ ಉಳಿದ್ರೆ ಚಲ್ಕೆಲ್ ಕೆತ್ತಾ ಇದ್ವಿ, ಒಂದ್ ಹುಲ್ಲು ಇರಬಾರ್ದು ಒಟ್ಟು. ಟ್ರಾಕ್ಟರ್ ಹೋಗದೆ ಇರೋ ಜಾಗಗಳು ಎರಡ್ ಗಿಡದ ಮಧ್ಯ ಈ ಬುಡದ ಹತ್ರ ನೋಡ್ರಿ, ಎಲ್ಲಾರ ಒಂದು ಹುಲ್ ಕಾಣುತ್ತೆ ಈ ಪ್ಲಾಟ್ ಅಲ್ಲಿ, ಒಂದ್ ಹುಲ್ಲು ಕಾಣಕ್ ಅವಕಾಶ ಇಲ್ಲ ನಿಮಗೆ. ಆ ಡ್ರಿಪ್ ಸಾಲ್ ಅಂತ ಇರುತ್ತೆ, ವಾಲ್ ಸಾಲು, ಅಲ್ಲಿ ಚಲ್ಕೆ ತೆಗಿತಾ ಇದ್ವಿ. ಅಂದ್ರೆ ಒಂದ್ ಹುಲ್ಲು ಇರಬಾರ್ದು ಅಷ್ಟೇ, ಅದು ನಮ್ ಪ್ರಾಕ್ಟೀಸ್ ಇದ್ದಿದ್ದು. ಒಟ್ಟು ಈಗ ಇಲ್ಲಿ ಹೆಂಗ್ ಕುತ್ಕೊಂಡಿವಲ್ಲ, ಹೆಂಗ್ ಸ್ವಚ್ಛ ಇತ್ತಲ್ಲ ಹಂಗ್ ಇಟ್ಕೊಂಡಿದ್ವಿ ರೀ ಸ್ವಚ್ಛ. ಆಮೇಲೆ 21ರಲ್ಲಿ ಈಗ ನಿಧಾನಕ್ಕೆ ಶುರು ಮಾಡಿದ್ವಿ, ಹೆಂಗ್ ಬದಲಾವಣೆ ಮಾಡ್ಬೋದು ಅಂತ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇಂದ ಎಲ್ಲ ಹಣ್ಣಿನ ಗಿಡಗಳು ತರಕ್ ಶುರು ಮಾಡಿದ್ವಿ, ಎಲ್ಲಾ ತರದ್ದು. ಮತ್ ಬರೀ ತೇಗ ಅಷ್ಟೇ ಅಲ್ಲ, ಅದ್ರಲ್ಲಿ ಬಿದಿರು, ಒನ್ನೆ, ಬೀಟೆ, ಮತ್ತಿ, ಬಿದಿರು, ಏನೋ ಆಮೇಲೆ ಪೇರ್ಲೆ, ಸೀತಾಫಲ, ಎಲ್ಲ ನೀರ್ ಕೇಳದೆ ಇರೋ ಗಿಡಗಳು ಅವೆಲ್ಲ ಬಾರ್ಡರ್ ಅಲ್ಲಿ ಹಾಕಕ್ಕೆ ಅವಕ್ಕೆ ಯಾವಕ್ಕೂ ನೀರ್ ಕೊಟ್ಟಿಲ್ಲ ನಾನು ಇಲ್ಲಿ ತನಕ. ಫಾರೆಸ್ಟ್ ಟ್ರೀಸ್ ಯಾವಕ್ಕೂ ನೀರ್ ಕೊಡಲ್ಲ. ನಮ್ದೇನ್ ಅಡಿಕೆ ತೆಂಗು ರೆಗ್ಯುಲರ್ ಆಗಿದೆಯಾ ಅದಕ್ಕೆ ನೀರ್ ಅಷ್ಟೇ, ಅದಕ್ಕೆ ವ್ಯವಸ್ಥೆಗೆ ನಮ್ಗೆ ಅಷ್ಟು ಕೊಟ್ರೆ ಸಾಕಾಗತ್ತೆ. ಈ ಬೇಸಿಗೆ ಬಂತು ಅಂತಂದ್ರೆ ನಮ್ಗೆ 4 ಗಂಟೆ ಆಗುತ್ತೆ ಪವರ್. ಅಂದ್ರೆ ಪರ್ ಡೇ ಮಾರ್ನಿಂಗ್ ಬೆಳಿಗ್ಗೆ ಹಗಲೊತ್ತು 2 ಗಂಟೆ ಕೊಡ್ತಾರೆ 3 ಫೇಸ್, ರಾತ್ರಿ 2 ಗಂಟೆ ಕೊಡ್ತಾರೆ. ಅಷ್ಟರಲ್ಲೇ ನಾವು ಎಲ್ಲದಕ್ಕೂ ನೀರು ಸಪ್ಲೈ ಮಾಡ್ಕೋಬೇಕು. ಹಂಗಾಗಿ ನಾವು ಅವಕ್ಕೆ ಯಾವಕ್ಕೂ ನೀರಿನ ವ್ಯವಸ್ಥೆ ಇಲ್ಲ, ಬರೀ ಮಳೆಗೆ ಬರ್ತಾ ಇದಾವು. ಆಮೇಲೆ ತೆಂಗಲ್ಲಿ ಉಳುಮೆ ಸ್ವಲ್ಪ ನಿಧಾನ ನಿಲ್ಲಿಸಿದ್ವಿ, ಸೆಣಬ್ ಹಾಕಕ್ ಶುರು ಮಾಡಿದ್ವಿ. ಸೆಣಬು ಈ ತರ ಹಸಿರೆಲೆ ಗೊಬ್ಬರಗಳನ್ನೆಲ್ಲ ಉಗ್ಗಕ್ ಶುರು ಮಾಡಿದ್ವಿ. ತೆಂಗು 500 ರೂಪಾಯಿ 500 ರೂಪಾಯಿ ಹಿಂಗ್ ಲೋಡು ಸಿಪ್ಪೆ ಮಾರ್ತಿದ್ವಿ ಅವಾಗ. 500 ರೂಪಾಯಿಗೆ ಏನು ಅದೊಂದು ಲೋಡ್ ಕೊಡೋದು ಅಂದ್ರೆ ಹಿಂಗೆಲ್ಲ ಸ್ವಲ್ಪ ಹಿಂಗೆ ಮುಚ್ಚಕ್ ಶುರು ಮಾಡಿದ್ವಿ ತೆಂಗಿನ ಗಿಡದಲ್ಲಿ. 2022ರಲ್ಲಿ ಏನ್ ಮಾಡಿದ್ವಿ ಅಂದ್ರೆ ಬಾಳೆ ಹಾಕ್ಬಿಟ್ವಿ. ಉಳುಮೆ ನಿಲ್ಸ್ಬೇಕಿತ್ತು. ಹೆಂಗಪ್ಪ ಉಳುಮೆ ನಿಲ್ಸೋದು, ಕಳೆ ಆಗುತ್ತೆ. ಈಗ ನಮ್ಮ ಮನೆಗೆ ಅವ್ರು ಉಳುಮೆ ಮಾಡಿ ಮಾಡಿ ರೂಢಿ, ಒಂಚೂರು ಕಳೆ ಆಗಿಲ್ಲ, ನಮ್ದು ಸ್ವಂತ ಟ್ರ್ಯಾಕ್ಟರ್ ಎಲ್ಲ ಸ್ವಂತ ಅಟ್ಯಾಚ್ಮೆಂಟ್. ಡ್ರೈವರಿಗೆ ಫೋನ್ ಹೊಡೆದ್ರೆ ಟಕ್ ಅಂತ ಬರೋಣ. ಹಂಗೆ ಏನ್ ಅದೇನ್ ಡಿಶ್ ಅಂತ ತಗೊಳಕ್ ಏನು ಲೇಟೇ ಇಲ್ಲ, 10 ನಿಮಿಷಕ್ಕೆ ಡಿಶ್ ಅನ್ನು ಹಂಗೆ ಹೊಡೆದೇ ಬಿಡೋದು, ಒಂದ್ ಗಂಟೆಗೆಲ್ಲ ಹೊಡೆದು ಬಂದ್ಬಿಡೋದೆ. ಅವ್ನಿಗೆ ಇನ್ನೂ ಖುಷಿ, ಒಂದ್ ಮಕ್ಕ ಹೊಡಿ, ಎರಡ್ ಮಕ್ಕ ಹೊಡಿ, ಎರಡೆರಡು ಸಲ ಹೊಡಿ, ಎರಡೆರಡು ಸಲ ಮತ್ತೆ ಎರಡ್ ಮಕ್ಕ ಹೊಡಿ, ನಾಲ್ಕು ಮಕ್ಕ ಹೊಡಿ, ಒಟ್ಟು ಹತ್ತ ಹೊಟ್ಟ ಹತ್ತ ಹೊಡಿ, ಹತ್ತ ಹೊಡಿ, ಮತ್ತೆ ಅದ್ರಲ್ಲೂ ಒಂಚೂರು ಗ್ಯಾಪ್ ಬಿಡಂಗಿಲ್ಲ. ಏ ಇನ್ನೂ ಸ್ವಲ್ಪ ಹತ್ತ ಬಾ, ಇನ್ನೂ ಸ್ವಲ್ಪ ಆಳ ಹೋಗು, ಇನ್ನೂ ಅದ್ರ ಮೇಲೆ ಕಲ್ಲೇರು, ಮಂಡ್ಲಿ ಮೇಲೆ ಕಲ್ಲೇರು. ಅಂದ್ರೆ ಈಗ ಎಷ್ಟು ಡ್ಯಾಮೇಜ್ ಮಾಡ್ಬೇಕು ಅಷ್ಟು ಮಾಡ್ತಾ ಇದ್ವಿ. ಅದನ್ನ ಹೆಂಗ್ ನಿಲ್ಸ್ಬೇಕು ಅಂತ ಫಸ್ಟ್ ಬಾಳೆ ಹಾಕೊಂಡ್ವಿ. ಅಟ್ಲೀಸ್ಟ್ ಒಂದ್ ಸಾಲ ಅವಾಯ್ಡ್ ಆಯ್ತು. ಹಿಂಗ್ ಹಾಕ್ದೆ ಹಿಂಗ್ ಬರಲ್ಲ ಟ್ರ್ಯಾಕ್ಟರ್, ಹಿಂಗ್ ಹೋಗ್ ಶುರು ಆಯ್ತು. ಮತ್ ಇಲ್ಲಿ ಹೊಡೆಯಕ್ ಶುರು ಮಾಡಿದ್ರು. ಆದ್ರೂ ಉಳುಮೆ ಹಾಕಿದ್ವಿ, ಒಂದ್ ಈ ಸಲ ಬರೋದ್ ನಿಲ್ತು, ಅಟ್ಲೀಸ್ಟ್ ಒಂದ್ ಅರ್ಧ ನಿಲ್ಸಿದ್ವಿ ಉಳುಮೆ. ಆಮೇಲೆ ನಿಧಾನಕ್ಕೆ ಅರಿಶಿನ ಮನೆಗೆ ಏನೇನ್ ಬೇಕು ಅವನು ಆಡ್ ಮಾಡ್ತಾ ಹೋದ್ವಿ. ತೆಂಗಲ್ಲಿ 2 ಗಿಡದ ಮಧ್ಯೆ ಒಂದ್ ಹಣ್ಣಿನ ಗಿಡ, 4 ಗಿಡದ ಮಧ್ಯೆ ಒಂದ್ ಹಣ್ಣಿನ ಗಿಡ, 4 ಗಿಡದ ಮಧ್ಯೆ ದೊಡ್ಡ ಅಂತವು, 2 ಗಿಡದ ಮಧ್ಯೆ ಚಿಕ್ಕವು. ಅಂದ್ರೆ ಅವು ಈ ಸ್ವಲ್ಪ ವರ್ಷ ಆದ್ಮೇಲೆ ಸಹಾಯ ಅಂತವು, ಯಾವ್ದೋ ನಿಂಬೆ, ಪಪ್ಪಾಯ, ಪೇರ್ಲೆ, ಅಂದ್ರೆ ಅವು ಸ್ವಲ್ಪ ಲೈಫ್ ಇವು ಕೋಸ್ಕೊಂಡ್ರೆ ಕಡಿಮೆ ಅಂದ್ಬಿಟ್ಟು ಮಧ್ಯೆ ಹಲ್ಸು, ಈ ತರ ಬಹಳ ದೊಡ್ಡ ಮರ ಅಂತವು, ಮಾವು ಬೇಕಾದ್ರೆ ಅಂತದನ್ನೆಲ್ಲ ಈಗ ಮಧ್ಯ ಮಧ್ಯೆ ಹಾಕತ್ ಹೋದ್ವಿ. ಅಂಜೂರ ಈ ತರ ಎಲ್ಲ ಆಡ್ ಮಾಡ್ತಾ ಹೋದ್ವಿ. ಆಮೇಲೆ ಉಳುಮೆ ಈಗ ಆ ತರ ಇತ್ತಲ್ಲ ವ್ಯವಸ್ಥೆ, ಇನ್ನೊಂದ್ ಐಡಿಯಾ ಮಾಡಿದೆ. ಆಮೇಲೆ ಇನ್ನೊಂದ್ ಎರಡು ನಮ್ಮ 4-5 ಪ್ಲಾಟ್ ಇದಾವೆ. ಇದು ಬಾಳೆ ಡೆನ್ಸ್ ಆಗಿತ್ತು ರೀ, ಇದು ಬಾಳೆ ಡೆನ್ಸ್ ಆಗಿ ಜೋರಾಗಿತ್ತು. ಇಲ್ಲಿ ಮತ್ತೆ ಜಾಗ ಇತ್ತಲ್ಲ, ಓಡಾಡ್ತಿತ್ತು ಟ್ರ್ಯಾಕ್ಟ್ರಿ. 4 ಗಿಡದ ಮಧ್ಯೆ ಕಾಫಿ ಹಾಕ್ಸ್ಬಿಟ್ವಿ. ಕಾಫಿ ಹಾಕ್ಸ್ಬಿಟ್ಟೆ, ಇನ್ನೇನ ಈಗ ಹಾಕ್ಸ್ಬಿಟ್ಟೆ ಅನ್ನಕ್ ಬರಲ್ಲ. 4 ಗಿಡದ ಮಧ್ಯೆ ನಾನೇ ಬೇಗ ಹೋಗಿ ಏನೋ ಒಂದು ಇದಕ್ಕೆ ಪರಿಹಾರ ಕಂಡುಹಿಡಿಯಬೇಕು. 4 ಗಿಡದ ಮಧ್ಯೆ ಕಾಫಿ ಹಾಕಿದ್ವಿ. ಹೋಗ್ಲಿ ಅದೆಲ್ಲ ಟ್ರ್ಯಾಕ್ಟರ್ ನೋಡೋಣ ಅಂತ. ಈಗ ಎಲ್ಲಿಂದನೂ ಟ್ರ್ಯಾಕ್ಟರ್ ಹೋಗಕ್ ಅವಕಾಶನೇ ಇಲ್ಲ. ಇದು ಉರುಳಿ ರೀ, ಉರುಳಿ ಒಂದೊಂದ್ ಸೀಸನಲ್ಲಿ ಒಂದೊಂದು ನಮ್ ತೋಟದಲ್ಲಿ ಕಾಣ್ತಿರುತ್ತೆ. ಯಾಕಂದ್ರೆ ನಾವು ಮಳೆಗಾಲದಲ್ಲಿ ಕ್ಲೀನ್ ಮಾಡಿರ್ತೀವಿ, ಆಮೇಲೆ ಬೇರೆ ಏನೇನ್ ಬೇಕಾದ್ರೆ ಒಂದ್ಸಲ ಎರ್ಚ್ಕೊಂಡಿರ್ತೀವಿ. ಈ ವರ್ಷ ನಾನು ನ್ಯಾಚುರಲ್ ಆಗಿ ಬಿಟ್ಟಿದೀನಿ. ಅಂದ್ರೆ ವೆಲ್ವೆಟ್ ಬೀನ್ಸ್ ಮಾತ್ರ ಬುಡಕ್ ಹಾಕಿದೀವಿ. ಇರ್ಲಿ, ಅದು ಭೂಮಿ ಏನ್ ಖುಷಿ, ಅದು ಒಂದ್ಸಲಿ ಬೆಳೀಲಿ ಅಂತ. ಅಂದ್ರೆ ಹಸಿರೆಲೆ ಗೊಬ್ಬರ ಏನ್ ಬೇಕಾದ್ರೆ ಹಾಕಕ್ ಅವಕಾಶ ಇದೆ. ಹಂಗೆ ಬಿಟ್ರು ಏನೋ ಒಂದ್ ಬೆಳೆಯುತ್ತೆ. ಈಗ ನಾವೇ ಹಾಕ್ಬೇಕು ಅಂತ ಇಲ್ಲ, ಎಲ್ಲಾ ಸಲ ಪ್ರತಿ ಸಲ. ಈಗ ನಮ್ಮ ಹಳೆ ಬೀಜಗಳಿದಾವೆ, ಅವು ಹುಟ್ಟಿದಾವೆ. ಇದೇನು ಮಾಡಲ್ ಅಂದ್ರೆ ಇದು ಈ ಮಾಡಲ್ ಕಳೆ ಇಲ್ಲದ ಮಾಡಲ್ ಇದು. ಈ ಮಳೆಗಾಲದಲ್ಲೂ ಕಳೆ ಇಲ್ಲ, ಬೇಸಿಗೆಲ್ಲೂ ಕಳೆ ಇಲ್ಲ, ಯಾವಾಗ್ಲೂ ಕಳೆ ಇಲ್ಲ. ಅಷ್ಟು ಡೆನ್ಸ್ ಆಗಿದೆ ಬಾಳೆ. ಕಾಫಿಗೆ ಸ್ವಲ್ಪ ಕಷ್ಟ ಆಗ್ತಿದೆ ಬರಕ್ಕೆ. ಆದ್ರೆ ಒಂದು ಹುಲ್ಕಡ್ಡಿ ಈಗ ನಮಗೆ ಬೆಳೆಯಕ್ಕೂ ಕಷ್ಟ ಆಗ್ತೈತೆ ಅದಕ್ಕೆ. ಅಂದ್ರೆ ನನಗೆ ಖರ್ಚು ಕಡಿಮೆ ಆಯ್ತು, ಕೆಲಸ ಕಮ್ಮಿ ಆಯ್ತು. ಈಗ ನಾವು ಸಹಜ ಕೃಷಿ ನಾವ್ ಯಾಕೆ ಇಷ್ಟು ಒತ್ತು ಕೊಟ್ಟು ಇಷ್ಟು ನಮಗೆ ಖುಷಿ ಆಗುತ್ತೆ ಅಂದ್ರೆ ಕೆಲಸ ಕಡಿಮೆ, ಖರ್ಚು ಕಡಿಮೆ, ಸುಲಭ. ನೋಡಿ 2023ರಲ್ಲಿ ನೋಡ್ರಿ ಹೆಂಗ್ ಬಂತು ಬಾಳೆ ಇಲ್ಲಿ. ಇದ್ರಲ್ಲೇ ಆ ಪ್ಲಾಟ್ ಏನ್ ಖಾಲಿ ಒಂದ್ ಹುಲ್ಕಡ್ಡಿ ಇಲ್ಲ ಅಂದ್ಮೇಲೆ ಅದೇ ಬ್ಲಾಕ್ ಇದು. ಈ ತೆಂಗು ಇಲ್ಲಿ ಕಾಣತ್ ನೋಡ್ರಿ, ಇದು ಫುಲ್ ಕ್ಲೀನ್ ಇತ್ತಲ್ಲ, ಇಲ್ಲೆಲ್ಲ ಹಣ್ಣಿನ ಕಾಣ್ತವೆ ನಿಮಗೆ. ಅದು ಹಲಸು, ಬೇರೆ ಬೇರೆ ವೆರೈಟಿ ಗಿಡಗಳು ನೋಡ್ರಿ. ಇಲ್ಲಿ ಕಾಫಿ ಎಷ್ಟು ಜೋರ ಬಂದೈತೆ, ಬಾಳೆ ಇದೆಲ್ಲ ಬಾಳೆ ಅಡಿಕೆ ನೆರಳಿಂದ ಕಾಫಿನೂ ಬಹಳ ಚೆನ್ನಾಗ್ ಬರ್ತೈತೆ. ಈ ಮಲೆನಾಡಲ್ಲಿ ವಾತಾವರಣ ಹೆಂಗ್ ಸೃಷ್ಟಿ ಆಗುತ್ತೆ ಕಾಫಿಗೆ ಅದೇ ತರ ಆಗಿದೆ. ಇದು ವೆಲ್ವೆಟ್ ಬೀನ್ಸ್ ನೋಡ್ರಿ, ಇದು ನಾ ಹೋದ್ ಬೇಸಿಗೆಯಲ್ಲಿ ತೆಗ್ದಿರೋದು. ಅಂದ್ರೆ ಬೇಸಿಗೆಯಲ್ಲಿ ನಾನು ಈ ತರ ಇಟ್ಕೋಬೇಕು ಅಂತ ತೋಟ. ಈಗ ಡಿಸೆಂಬರ್ ನವೆಂಬರ್ ಅಲ್ಲೇ ನೀವು ಬೀಜ ಹುರ್ಕೊಂಡ್ಬಿಟ್ರೆ, ವೆಲ್ವೆಟ್ ಬೀನ್ಸ್ ಬುಡಕ್ಕೆ 4 ಬೀಜ ಹಿಂಗೆ ಸುತ್ತಲೂ ಹಾಕೊಂಡ್ಬಿಟ್ರೆ ಈ ತರ ಹೋಗಕ್ ಅವಕಾಶ. ಅಡಿಕೆ ಗರಿಗೆ ಟಚ್ ಆಗ್ತಿದೆ ಅಂದ್ರೆ ಕೊಯ್ಕೊಂಡ್ಬಿಡ್ಬೋದು. ನಿಮ್ಗೆ ಎಲ್ಲಿ ಸಿಗುತ್ತೆ ಅಲ್ಲಿ ಕೊಯ್ಕೋಬಹುದು. ಬೇಡ ಇನ್ನು ನನಗೆ ಒಂಚೂರು ರೈಟ್ ಬೇಕು ಅಂದ್ರೆ ಏಣಿ ಹಾಕೊಂಡು ನೀವು ಎಲ್ಲಿ ಸಿಗುತ್ತೆ ಅಲ್ಲಿ ಕೊಯ್ಕೋಬಹುದು. ಸಾಕು, ಒಂದು 10 ಅಡಿಗೆ ನಿಮ್ಗೆ ಎಲ್ಲಿ ಸಿಗುತ್ತೆ ಅಲ್ಲಿ ಕೊಯ್ದ್ರು ಸಾಕು. ಮತ್ತದು ಚಪ್ರದ ತರ ಆಗುತ್ತೆ, ಸುತ್ತರ್ಕಣತ್ತೆ, ಅದೇನ್ ಸಾಯಲ್ಲ, ಅದೇನ್ ಬಳ್ಳಿ ಅಷ್ಟು ಸುಲಭವಾಗಿ. ಈ ತರ ವ್ಯವಸ್ಥೆ ಮಾಡ್ಕೊಂಡ್ರೆ ನೀವು ಬೇರೆ ತೀರ್ಥ ಕಳೆನೂ ಅವಾಯ್ಡ್ ಆಗುತ್ತೆ. ನೀವು ಬೇಕಾದ್ರೆ ಇಲ್ಲಿ ಬೇಕಾದ್ರೆ ಒಂಚೂರು ಕ್ಲೀನ್ ಮಾಡ್ಕೋಬಹುದು, ಯಾಕಂದ್ರೆ ಬುಡದ ಹತ್ರ ಇರುತ್ತೆ ಬೀಜ ವೆಲ್ವೆಟ್ ಬೀನ್ಸ್. ಹಂಗಾಗಿ ನಿಮ್ಗೆ ಏನು ಸಮಸ್ಯೆ ಆಗಲ್ಲ, ವೆಲ್ವೆಟ್ ಬೀನ್ಸ್ ಏನು ಹಾಳಾಗಲ್ಲ. ಹಿಂಗ್ ಓಡಾಡಕ್ ಬೇಕಾದ್ರೆ ಸ್ವಲ್ಪ ಕ್ಲೀನ್ ಮಾಡ್ಕೋಬಹುದು ನೀವು. ಇದು ಲಾಸ್ಟ್ ಬೇಸಿಗೆಲಿ ಹಿಂಗ್ ಮೇಂಟೈನ್ ಮಾಡಿದ್ವಿ. ಆದ್ರೆ ಈ ವರ್ಷ ಅಲ್ಲ, ಅದ್ರ ಹೋದ ವರ್ಷ. ಆಮೇಲೆ ಈ ವರ್ಷ ಇನ್ನೊಂದು ತಪ್ಪು ಮಾಡಿದ್ರೆ ಅದೇ ಹುಟ್ಟತವೆ ಅನ್ಕೊಂಡೆ, ಹುಟ್ಲೇ ಇಲ್ಲ ಬೀಜ ಸರಿಯಾಗಿ. ಈ ವರ್ಷದ ಟೆಂಪರೇಚರ್ಗೆ ಬಿಸಿಲಿಗೆ ಅವು ಬಿದ್ದು ಬೀಜ ಅವೆಲ್ಲ ಲೇಟ್ ಫೆಬ್ರವರಿ ಮಾರ್ಚ್ ಮೊಳಕೆ ಆಗ್ಬಿಟ್ಟು. ನನಗೆ ಈ ತರ ಕಂಡೀಷನ್ ಸೃಷ್ಟಿ ಆಗ್ಲಿಲ್ಲ ಹೋದ್ ಬೇಸಿಗೆ. ಆದ್ರೆ ಹೋದ್ ಬೇಸಿಗೆಯಲ್ಲಿ ಮಾಡಿದ್ದು. ಈ ವರ್ಷ ಆದ್ರೆ ಮತ್ತೆ ಅದಕ್ಕೆ ಮತ್ತೆ ಬೀಜ ಉರ್ಸಿದೀನಿ ಈ ಸಲ. ಅವೆಲ್ಲ ಇದ್ರು ಮತ್ತೆ ಭೂಮಿ ಹಾಕಿದ್ರೆ ಅವು ಸ್ವಲ್ಪ ಬೆಳವಣಿಗೆ ಚೆನ್ನಾಗಿರುತ್ತೆ. ನೋಡಿ, 2024 ಇದು ಸ್ವಲ್ಪ ಈಗ ತೋಟದ ಒಳಗಡೆ ಬಂದಿದೀವಿ. ನೋಡ್ರಿ, ಕಾಳು ಮೆಣಸು ಶುರು ಮಾಡಿದೀವಿ, ಇಲ್ಲೆಲ್ಲ ಕಾಣ್ತಾ ಇದೆ. ಆಮೇಲೆ ಇಲ್ಲೊಂದು ಎಕ್ಸ್ಪೆರಿಮೆಂಟ್ ಮಾಡಿದೀವಿ. ಅಂದ್ರೆ ಇದು ಒಂದ್ ಸಾಲ್ ಕಾಳು ಮೆಣಸು, ಇನ್ನೊಂದ್ ಸಾಲ್ ಖಾಲಿ ಬಿಡ್ಸಿದೀನಿ ಅಲ್ಲಿ ಮತ್ತೆ ವೆಲ್ವೆಟ್ ಬೀನ್ಸ್. ಮತ್ತೆ ಕಾಳು ಮೆಣಸು ಹಾಕ್ಬೇಕು ಒಳ್ಳೇದೇ, ಹಂಗಂತ ಅಂದ್ಬಿಟ್ಟು ಎಲ್ಲಾ ಕಡೆ ಕಾಳು ಮೆಣಸು ಬೇಡ ಅಂತ ಇರ್ಲಿ. ಮತ್ತೊಂದು ಡೈವರ್ಸಿಟಿ ಇನ್ನೊಂದ್ ಏನೋ ಮಾಡಕ್ ಅವಕಾಶ ಇಲ್ಲ. ವೆಲ್ವೆಟ್ ಬೀನ್ಸ್ಗೆ ಒಂದು ಅವಕಾಶ ಇರ್ಲಿ, ಅದಕ್ಕೊಂದು ಸಾಲ ವೆಲ್ವೆಟ್ ಬೀನ್ಸ್ಗೆ ಬಿಟ್ಟಿದೀನಿ. ಇಲ್ಲಿ ಕಾಳು ಮೆಣಸಿಗೆ ಐತೆ. ಮತ್ತೆ ಇನ್ನೊಂದ್ ಬೇರೆ ಬೇರೆ ಈಗ ಬಾಳೆನೂ ಇದೆ. ಈಗ ನಾಳೆ ಇನ್ನೊಂದೇನೋ ಬರ್ಬೋದು ಹೊಸ ಕ್ರಾಪು, ನನಗೆ ಹಾಕಕ್ ಜಾಗ ಇಲ್ದಂಗ ಆಗ್ಬಾರ್ದು ಅಂತ ಇನ್ನೊಂದ್ ಸ್ವಲ್ಪ ಅವಕಾಶ ಇಟ್ಕೊಂಡ್ರೆ ಇನ್ನೊಂದ್ ಏನೋ ಬೆಳೆಯಕ್ ಅವಕಾಶ. ಎಲ್ಲ ತುಂಬಿಸ್ಬಿಟ್ಟು ಕೊನೆಗೆ ಏನಾರು ಹಾಕ್ಬೇಕು ಅಂದ್ರೆ ಯೋಚನೆ ಮಾಡಂಗ ಆಗ್ಬಾರ್ದು, ಕಡಿಯಕ್ ಮನ್ಸ್ ಬರಲ್ಲ, ಪ್ರೀತಿಯಿಂದ ಕಷ್ಟಪಟ್ಟು ಹಾಕಿರ್ತೀವಿ. ಹಾಗಾಗಿ ನೋಡ್ರಿ ಮರ್ಗೆಣ್ಸ್, ಇದು ಅಡಿಕೆ ಮಧ್ಯೆನೆ ಬೆಳೆದಿರೋದು ಮರ್ಗೆಣ್ಸು. ಈ ತರ ಈ ವರ್ಷದ ಫೋಟೋಸ್. ಆಮೇಲೆ ನೋಡ್ರಿ ಜೇನು ನಿಮಗೆ ಗ್ರೌಂಡ್ ಇಂದ 3 ಅಡಿಯಲ್ಲಿ ಇದೆ, ಹಿಂಗ್ ಎದುರಿಗೆ ಹೋದ್ರೆ ಹಿಂಗೆ ಕಾಣುತ್ತೆ ಈ ಜೇನು. ಇದು ಯಾಕೆ ಇಷ್ಟು ಕೆಳಗಡೆ ಜೇನ್ ಬಂದೈತೆ, ಬಾಳೆ ಎಲೆಯಲ್ಲಿ ಇಷ್ಟು ಚೆನ್ನಾಗಿಟ್ಟದೆ, ಅಷ್ಟು ಡಿಸ್ಟರ್ಬೆನ್ಸ್ ಇಲ್ಲ, ನಾವು ಅಲ್ಲಿ ಹತ್ರಕ್ಕೂ ಓಡಾಡಲ್ಲ. ಇನ್ನು ನೀರ್ ಬಿಟ್ಟಾಗ ನೀರು ಹೋಗ್ತಾ ಇದೆ ಇಲ್ಲ ಅಷ್ಟೇ, ಸುಮ್ನೆ ಹಿಂಗ್ ಮೆಲ್ಲಗೆ ಹೋಗಿ ಸೂಕ್ಷ್ಮ ಬಂದಿರ್ತೀವಿ. ಸುಮ್ನೆ ಅಲ್ಲಿ ಜಾಸ್ತಿ ಓಡಾಟನೂ ಇಲ್ಲ ನಮ್ದು, ಅಂದ್ರೆ ಅಷ್ಟು ಕಡಿಮೆ ಅಲ್ಲಿ, ಅದೇನು ಕೆಲಸ ಇಲ್ಲ ಅಂತ. ಕಾಫಿ ಹೂವಾಗಿರೋದು ನಮ್ ತೋಟದ್ದು ನೋಡಿ, ಇದೆ ನಮ್ದೇ ಕಾಫಿ ತೋಟದ್ದು, ನಮ್ದೇ ಕಾಫಿ ಬೀಜ ಬಿಟ್ಟಿದಾವೆ. ಇದ್ರಲ್ಲೇ ಬೀಜ ಮಾಡ್ಕೊಂಡು ನಾವೇ ಕಾಫಿ ಮನೇಲಿ, ನಮ್ ಮನೇಲಿ ಕಾಫಿ ನಮ್ದೇ ಕುಡಿತಾ ಇದೀವಿ ಈಗ. ಆಮೇಲೆ ಕಮರ್ಷಿಯಲ್ ಆಗು ಸಕ್ಸಸ್ ಆಗ್ತಾ ಇದೆ ನಿಧಾನಕ್ಕೆ. ಹಂಗಾದ್ರೆ ಮತ್ ನೀವೆಲ್ಲ ಮತ್ತೆ ಅಡಿಕೆಲ್ ಕಾಫಿ ಹಾಕ್ತಿವಿ ಅನ್ನೋದು ಮತ್ತೆ ಅದು ನನಗೆ ಯಾಕೋ ಬೇಡ ಅಂತ. ನೋಡ್ರಿ ಅದ್ ನಿಮಗೆ ಹೆಂಗೆ ಅನುಕೂಲ ಆಗುತ್ತೆ ಏನೋ ಅಂತ. ಈಗ ನನಗೇನೋ ಅದು ಉಳುಮೆ ನಿಲ್ಸೋದಕ್ಕೋಸ್ಕರ ಹಾಕಿದೀನಿ. ಈಗ ಬಹಳಷ್ಟು ಅವಕಾಶ ಇದೆ, ಮತ್ತೆ ಒಂದಕ್ಕೆ ಹೋಗ್ಬಾರ್ದು ಅಂತ. ಅಡಿಕೆ ಮತ್ತೆ ಕಾಫಿ, ಅಡಿಕೆ ಮತ್ತೆ ಕೋಕೋ, ಈಗ ಅದು ಮತ್ತೆ ಮೌನ ಆಗ್ಬಾರ್ದು ಅಂತ. ನೀವು ಅದ್ ಮತ್ತೆ ನೀವು ಎಕ್ಸ್ಪೆರಿಮೆಂಟ್ ಮಾಡ್ಬೋದು, ನಿಮಗೆ ಇನ್ನೂ ಬಹಳಷ್ಟು ಅವಕಾಶ ಇದಾವೆ, ಯೋಚನೆ ಮಾಡ್ರಿ ಅಂತ. ನಮ್ದು 2 ಬ್ಲಾಕ್ ಹಾಕಿದ್ವಿ, ಇನ್ನೂ 2 ಬ್ಲಾಕ್ ನಾನು ಹಾಕಿಲ್ಲ. ಅದು ಬೇರೆ ಏನೋ ಈಗ ಕಾಳ್ಮೆಣ್ಸು, ಆಮೇಲೆ ಬಾಳೆಯಲ್ಲೇ ವೆರೈಟೀಸು, ಈ ನಂಜನಗೂಡು ರಸಬಾಳೆ, ಇದು ಇನ್ನೂ ಬಹಳ ಇದೆ. ಅದರಲ್ಲೂ ರುಚಿಯಾಗಿರೋ ಹಣ್ಣುಗಳು, ಅವ್ನು ಯಾವ್ದಾದ್ರು ನೆರಳಲ್ಲೇ ಬೆಳೆ ಅಂತ ಅವ್ನು ಇನ್ನೂ ಸ್ವಲ್ಪ ಎಕ್ಸ್ಪೆರಿಮೆಂಟ್ ಮಾಡ್ಬೇಕು ಅಂತ.
ಇವತ್ತಲ್ಲಿ ರಸಬಾಳೆ ಒಂದ್ ಸ್ವಲ್ಪ ಸ್ಯಾಂಪಲ್ ಇರ್ತದೆ, ಅದು ಎಷ್ಟು ಜನ ಕೇಳಿದ್ರೆ ಗೊತ್ತಿಲ್ಲ. ಈಗ ಅದ್ರ ಬಗ್ಗೆ ನಾವ್ ಯೋಚನೆ ಮಾಡ್ಬೇಕು. ಯಾವ್ದೋ ಈ ಕಾಫಿ ಯಾರೋ ಹಾಕಿದ್ದಾರೆ, ಕೋಕೋ ಹಾಕಿದ್ದಾರೆ, ಅಡಿಕೆ, ಅಲ್ಲಿಗೆ ನಿಲ್ಬೇಡ್ರಿ ಅಂತ. ಸ್ಪೆಷಲ್ ಆಗಿರೋದು, ತಿನ್ನಕ್ ರುಚಿ ಇರೋದು, ನೀವು ಇನ್ನೊಂದ್ ನಾಲ್ಕು ಜನಕ್ಕೆ ಹೇಳ್ಬೇಕು, ಏ ಚೆನ್ನಾಗೈತೆ ತಿನ್ರಿ, ಬಹಳ ಚೆನ್ನಾಗೈತೆ, ರುಚಿ ಐತೆ ಅಂತ ಹಂಗ್ ಹೇಳಂಗ್ ಆಗ್ಬೇಕು. ಇವೆಲ್ಲ ನೀವು ಈ ಕಾಫಿ ಅಡಿಕೆ ಎಷ್ಟೊತ್ತು ಹೇಳಕ್ಕಾಗತ್ರಿ, ಅವೆಲ್ಲ ಹೇಳ್ ತಿನ್ಸಕ್ಕಾಗಲ್ಲ, ಅವೆಲ್ಲ ಬಹಳ ಕಷ್ಟ ಮಾರ್ಕೆಟಿಂಗ್, ಅವೆಲ್ಲ ಚಾಲೆಂಜಸ್ ಬಹಳ ಇದಾವೆ. ಕಾಳ್ಮೆಣ್ಸು ನೋಡ್ರಿ, ಏನು ಸುಲಭವಾಗಿ ಬಹಳ ಆರಾಮಾಗಿ ಬರ್ತೈತೆ. ಓಕೆ, ಇದು ಕಾಳ್ಮೆಣ್ಸು ನೋಡ್ರಿ, ಇದು ಯಾವ್ದಕ್ಕೂ ಕಟ್ಟು ಇಲ್ಲ ನಮ್ ತೆಂಗಿನ ಗಿಡಕ್ಕೆ. ಬಹಳ ಚೆನ್ನಾಗಿ ಬಳ್ಳಿ ಬಂದೈತೆ, ಬಹಳ ಚೆನ್ನಾಗಿ ಇವು ಎಲ್ಲ ಬಂದಿದೆ. ಏನು ಸ್ಪ್ರೇ ಇಲ್ಲ, ಏನು ಇಲ್ಲ, ಬುಡದಲ್ಲೂ ಏನು ಕೆಲಸ ಮಾಡಿಲ್ಲ, ಅದಕ್ಕೆ ಬಹಳ ಚೆನ್ನಾಗಿ ಬಂದಿದೆ ನೋಡ್ರಿ. ಇದು ನಮ್ ತೋಟದಲ್ಲಿ ಬೋರ್ ನೀರು ಉಗ್ತಾ ಇರೋದು. ನಮ್ದು ಹೋದ್ ಬೇಸಿಗೆ ಏನ್ ಬರಗಾಲ ಬಂದಿತ್ತಲ್ಲ ಮಾರ್ಚ್ ಏಪ್ರಿಲ್ ಅಲ್ಲಿ, 15 ಅಡಿ 20 ಅಡಿ ಕೆಳಗೆ ಹೋಗ್ಲಿಲ್ಲ ನೀರು ಒಂದ್ ಬ್ಲಾಕ್ ಅಲ್ಲಿ. ಅದು ಅದೇನೋ ಕಾಫಿ ಎಲ್ಲ ಇತ್ತಲ್ಲ ಅಲ್ಲಿ, ಅದೇ 20 ಅಡಿ ಕೆಳಗಡೆ ಹೋಗ್ಲಿಲ್ಲ ಗ್ರೌಂಡ್ ವಾಟರ್. 100 ಅಡಿ ಬೋರ್ ಕೊನೆ ತನಕ ಹೊಡಿಯೋದು. ಒಂದ್ ಯಾವ್ದೋ 24 ಗಂಟೆ ಸಿಂಗಲ್ ಫೇಸ್ ಒಂದ್ ಮೋಟರ್ ಇತ್ತು ನಮ್ದು, 24 ಗಂಟೆ ಓಡಿಸಿದೀವಿ ಅದನ್ನ. ಅದ್ ಆಫೇ ಮಾಡ್ತಿರಲ್ಲ, ಕರೆಂಟ್ ಇಂದ ಸುಮ್ಮನೆ ಓಡ್ತಾ ಇತ್ತು. ಆದ್ರೆ ಸ್ವಲ್ಪ ಸಣ್ಣಕ್ಕೆ ಬರೋದು, ಆದ್ರೆ 100 ಅಡಿಗಿಂತ ಒಳಗೆ ಹೋಗ್ಲಿಲ್ಲ ನೀರು. ನಮ್ಮ ಎಲ್ಲಾ ಬೋರ್ಗಳು ಚೆನ್ನಾಗಿ ಓಡ್ತಿದಾವೆ, ಯಾವ ಹೊಸ ಬೋರ್ ಕೊರ್ಸಿಲ್ಲ 4-5 ವರ್ಷದಿಂದ. ಈಗಿನೂ ಆಫ್ ಮಾಡಿದ್ವಿ ಬೋರ್ಗಳು, ಜಾಸ್ತಿ ಐತೆ ಅಂದ್ಬಿಟ್ಟು. ಇದು ಓವರ್ಫ್ಲೋ ಆಗಿದೆ. ಇದಕ್ಕೆಲ್ಲ ಮತ್ತೇನ್ ಪರಿಹಾರ? ಮತ್ತೆ ಸಹಜ ಕೃಷಿ ನೋಡಿ. ಇಷ್ಟೆಲ್ಲ ವ್ಯವಸ್ಥೆ ಇದ್ದಾಗ ಮಳೆ ಜೋರ್ ಮಳೆ ಬರುತ್ತೆ, ಎಲೆ ಮೇಲೆ ಬೀಳುತ್ತೆ, ಎಲ್ಲ ಮೆಲ್ಲಕ್ಕೆ ಹಿಂಗುತ್ತೆ. ಇಷ್ಟೊಂದೆಲ್ಲ ಬೇರು ಅವೆಲ್ಲ ತೂತ್ ಮಾಡಿರ್ತವೆ, ಎರೆಹುಳು, ಗೆದ್ಲು, ಏನೇನೋ ನಾನಾ ರೀತಿ ಜೀವಿಗಳು, ಅವೆಲ್ಲ ಹೆಸರುಗಳು ನಮಗೆ ಕೆಲವೊಂದು ಗೊತ್ತು, ಅಷ್ಟೇ ಕಣ್ಣಿಗೆ ಕಾಣೋ ಗೊತ್ತಾಗ್ಬೋದು. ಇಷ್ಟೆಲ್ಲ ಅವಕಾಶ ಇದ್ದಾಗ ನೀರು ಚೆನ್ನಾಗಿ ಹಿಂಗುತ್ತೆ, ನಿಮಗೆ ಈ ತರ ನೀರಿಗೂ ಪರಿಹಾರ. ಅಂದ್ರೆ ಇದೇ ನನ್ನ ಇಂಟೆನ್ಷನ್ ಆಗಿದ್ದು. ನಮಗೆ ನೀರಿನ ಸಮಸ್ಯೆ ಆಗಿತ್ತು, ನೀರು ಬೋರ್ಗಳು ಫೇಲ್ ಆಗಿದ್ದು, ಆಮೇಲೆ ನೀರು ಜಾಸ್ತಿ ಕೇಳ್ತಾ ಇತ್ತು. ಈ ವ್ಯವಸ್ಥೆ ಬಂದ್ಮೇಲೆ ನೀರು ನಾವು ನಿಧಾನ ಕೊಡ್ಬೋದು. ನಾವು ಒಂದ್ ವಾರ ಹೆಚ್ಚು ಕಡಿಮೆ ಆದ್ರೂ ಜಾಸ್ತಿ ಟೆನ್ಷನ್ ಆಗಲ್ಲ. ಮುಂಚೆ ಎಲ್ಲ ಬಹಳ ಹೆದರಿಕೆ ಆಗ್ಬಿಡೋದು, ನೀರ್ ಬಿಟ್ಟಿಲ್ಲ, ಒಣಗ್ಬಿಡ್ತವೆ ಒಣಗ್ಬಿಡ್ತವೆ. ಒಂದ್ 4 ದಿನ ಆದ್ರೆ ಹೆಚ್ಚು ಕಮ್ಮಿ ಆದ್ರೆ ನಡೆದು ಹೋಗುತ್ತೆ. ಆಮೇಲೆ ಬೋರಲ್ಲೂ ನಮಗೆ ರೀಚಾರ್ಜ್ ಆಗಿದೆ, ಮಳೆನೂ ಚೆನ್ನಾಗ್ ಬಂದಿದೆ. ಈಗ ನೋಡ್ರಿ, ನಮ್ದು IT ಕೆಲಸ ನಾನು ಈಗ್ಲೂ ಮಾಡ್ತೀನಿ ನೋಡ್ರಿ. ಈಗ ಆರಾಮ ಹಿಂಗೆ ಕುತ್ಕೊಂಡು ಲಲ್ಸ್ಕೊಂಡು ತಿನ್ಕೊಂಡು, ತೋಟನೂ ನೋಡ್ಕೊಂಡು, ನೋಡ್ರಿ ಮಡಿಕೆ ನೀರ್ ಕುಡ್ಕೊಂಡು, ಬೇಕು ಅಂದ್ರೆ ಎಳ್ನೀರ್ ಕಿತ್ಕೊಂಡು ನೋಡ್ರಿ, ಇದು ಎಷ್ಟು ಅವಕಾಶ ಐತಿ ಇದು. ಅಲ್ಲ ನೋಡ್ರಿ, ಅಲ್ಲ ಎಷ್ಟು ಸಾಧ್ಯತೆ. ಈಗ IT ಕೆಲಸ ಮಾಡ್ತಾ ಇದೀವಿ, ಅಲ್ಲ IT ಕೆಲಸ ಮಾಡ್ತಾ ಇದೀವಿ, ಮತ್ತೆ ಬಿಟ್ಟು ಇದನ್ ಮಾಡ್ತೀವಿ, ಜೊತೆಗೆ ಮಾಡ್ಬೋದು. ಏನು ನಿಮ್ಮ ನಿಮ್ಮ ಪರಿಹಾರ ನೀವೇ ಕಂಡ್ಕೋಬಹುದು. ಈಗ ನಾನು ಎರಡು ಮಾಡ್ತಿದ್ದೀನಿ. ನಮ್ದು ಆಫೀಸ್ ಕೆಲಸ ಸಂಜೆ 4 ಗಂಟೆ ಮೇಲೆ, ಬೆಳಗ್ಗೆಯಿಂದ ಸಂಜೆ ತನಕ ಹೆಂಗಿರೋ ತೋಟದ ಕೆಲಸ, ಸಂಜೆ ಮೇಲೆ ನಾನು 4-5 ಗಂಟೆ ಮುಗೀತು ಇದು ತೋಟದ ಕೆಲಸ, ಆಮೇಲಿಂದ ಆಫೀಸ್ ಶುರು ಆಗುತ್ತೆ. ಎರಡು ಬ್ಯಾಲೆನ್ಸ್ ಮಾಡ್ತಾ ಇದ್ದೀನಿ. ಈಗ ಬೆಂಗಳೂರಿಗೂ ಹೋಗಿದ್ದೀನಿ, ಹೋಗಿ ಬಂದು ಮಾಡ್ತಾ ಇದ್ದೀನಿ. ನೋಡೋದು ಮುಂದೆ ಹೆಂಗಾಗುತ್ತೆ ಹೆಂಗ. ತೋಟದಲ್ಲೇ ಇರ್ಬೇಕು ಅನ್ನೋದು ಆಸೆ, ಅದು ಯಾವಾಗ ಆಸೆ ಯಾವಾಗ ಈಡೇರುತ್ತೋ ಗೊತ್ತಿಲ್ಲ. ನೋಡ್ರಿ, ಎಲ್ಲ ವೆರೈಟಿ ಹೂಗಳು ನಮ್ಮ ತೋಟದಲ್ಲಿರೋ ವೆರೈಟಿ ಹಣ್ಣುಗಳು. ಇದು ಲಕೋಟೆ ಅಂತ ಫ್ರೂಟ್, ಇದು ಬಹಳ ಚೆನ್ನಾಗಿರುತ್ತೆ. ನಿಂಬೆ, ಅದು ಡ್ರ್ಯಾಗನ್ ಫ್ರೂಟು, ನೆಲ್ಲಿ, ಹಲಸು, ಪಪ್ಪಾಯ, ಮಾವು.
ಸಪೋಟ, ಇದು ಅಂಜೂರ, ಇದು ಪೀನಟ್ ಬಟರ್ ಅಂತ, ಸ್ಟಾರ್ ಫ್ರೂಟ್. ಇನ್ನು ಬಹಳಷ್ಟು ಇದಾವೆ, ಫೋಟೋ ಕಡಿಮೆ ಇದಾವೆ. ಇದೆಲ್ಲ ನಮ್ಮ ತೋಟದಲ್ಲೇ ಬೆಳೆದಿರೋವೆಲ್ಲ ಗೆಡ್ಡೆ ಗೆಣಸು. ಈಗ ನೋಡ್ರಿ, ಈಗ ಇದೇನ್ ಫೋಟೋ ಅಂದ್ರೆ ಈ ಕಂಡೀಷನ್ ಅಲ್ಲಿ ನಾ ಬೀಜ ಎರಚಿರ್ತೀನಿ. ಅದು ಹಸ್ರಲೆ ಗೊಬ್ಬರ ಬೇಕು ಮಾಡ್ಕೋಬೇಕು ನೀವು, ಹಸ್ರಲೆ ಗೊಬ್ಬರ ತೋಟದಲ್ಲಿ ಹಾಕಬೇಕು ಅಂದ್ರೆ ಬ್ರಷ್ ಕಟ್ರೆ ಕ್ಲೀನ್ ಮಾಡಿ 1 ಇಂಚ್ 2 ಇಂಚ್ ಇರ್ಲಿ ಹುಲ್ಲು, ಏನ್ ತೊಂದರೆ ಇಲ್ಲ. ಅರ್ಧ ಅಡಿ ಒಂದ್ ಅಡಿ ಆದ್ರೆ ಸ್ವಲ್ಪ ಕಷ್ಟ ಆಗ್ಬೋದು ಮೊಳಕೆ ಒಂದ್ ಹೊರಕ್ ಬರಕ್ಕೆ. ಈ ಕಂಡೀಷನ್ ಅಲ್ಲಿ ಬೀಜ ಎರಚಿ ನೋಡಿ, ಬೀಜ ಎರಚಿ ಬೀಜ ಮೊಳಕೆ ಆಗಿದಾವೆ. ಅಲಸಂದೆ ಉಳ್ಳಿ ಕಾಣ್ತಾ ನೀವು ಬೀಜ. ಒಂದೆರಡು ಮಳೆ ಬಿದ್ರೆ ಸಾಕು ಅದು ಬೀಜ ಎರಚಿದ ಮೇಲೆ. ಒಂದ್ 2-3 ಮಳೆ ಬಂದ್ರೆ ಮೊಳಕೆ ಆಗಿ ಒಳಗ ಬೇರ್ ಬಿಟ್ಟು ಬೆಳೆಯಕ್ ಅವಕಾಶ. ನೋಡ್ರಿ, ಅದೇ ಹುಲ್ಲಾಗೆ ಬೆಳೆದಿರೋದು ಇದು, ಅದಕ್ಕೆ ತೋರಿಸ್ತಾ ಇರೋದು ಇದು ಈ ಫೋಟೋ. ಅಂದ್ರೆ ಈಗ ಉಳುಮೆನೆ ಬೇಕು ಅಂತ ಏನಿಲ್ಲ, ಹಸಿರು ಗೊಬ್ಬರ ಹಾಕಬೇಕು ಅನ್ನೋಕೆ ಉಳುಮೆ ಇಲ್ದಲೂ ಎರಚ್ಬೋದು. ಹಂಗಂತ ಬೆಳೆನೂ ತಕ್ಕೋಬೋದು ನೀವು. ಅಲಸಂದೆ ಉಳ್ಳಿ ಯಾವ ಕಳೆ ಇದ್ರು ಗೆದ್ದು ಬರ್ತಾವು. ನಾನ್ ಎಕ್ಸ್ಪೆರಿಮೆಂಟ್ ಮಾಡಿ ನನ್ನ ಅನುಭವದಲ್ಲಿ ಹೇಳ್ತಿರೋದು. ಅವಕ್ಕೇನ್ ಕಳೆ ಎಲ್ಲ ಮ್ಯಾಟ್ರ್ ಆಗಲ್ಲ. ಕಳೆನೇ ಬಗ್ಗಿಸ್ಕೊಂಡ್ ಬೇಕಾರೆ ಬೆಳೆನೂ ಬರುತ್ತೆ, ಬೆಳೆನೂ ತಕ್ಕೋಬಹುದು. ನೋಡ್ರಿ, ಇದೇ ಇಲ್ಲಿ ನಮ್ ಮಾವಿದೆ, ಸ್ವಲ್ಪ ಅಡಿಕೆ ಹಾಕಿದೀವಿ. ಇಲ್ಲಿ ಅಲಸಂದೆ ಇದೇ ತರ ಮಾಡಿದ್ದು, ಬ್ರಷ್ ಕಟರ್ ಕ್ಲೀನ್ ಮಾಡಿ ಅಲಸಂದೆ ಎರಚಿದ್ದು. ನೋಡ್ರಿ, ಎಲ್ಲ ಕೊಯ್ಲ್ ಮಾಡ್ತಾ ಇದಾರೆ, ಕೊಯ್ಲ್ ಮಾಡಿರೋದು ನೋಡ್ರಿ, ಇದು ಹಾರ್ವೆಸ್ಟ್ ಮಾಡಿರೋದು. 2 ಟ್ರ್ಯಾಕ್ಟರ್ ಲೋಡ್ ಸಿಕ್ತು ಸುಮ್ಮನೆ ಒಂದ್ 2 ಎಕರೆಲ್ಲಿ ಹಿಂಗ್ ಮಾಡಿದ್ದು. ಅಂದ್ರೆ ಹತ್ತತ್ರ ಒಂದ್ 3-4 ಕ್ವಿಂಟಾಲ್ ಅಲಸಂದೆ. ಬೀಜಕ್ಕಷ್ಟೇ ಖರ್ಚು, ಕೊಯ್ಲ್ ಮಾಡಿದ್ದಕ್ಕಷ್ಟೇ ಖರ್ಚು. ಗೊಬ್ಬರ ಇಲ್ಲ, ಅದಕ್ಕೇನು ಔಷಧಿ ಇಲ್ಲ. ನಾನು ಅದು ಹೋಗೇ ಇರಲಿಲ್ಲ, ಹಾಕಿ ಬೀಜ ಹಾಕಿ ಎಲ್ಲ ಒಂದ್ ಫಸ್ಟ್ ಫಸ್ಟಿಗೆ ಹೋದೆ, ಆಮೇಲೆ ಒಂದ್ ತಿಂಗಳು ಬಿಟ್ಟು ಹೋಗ್ತೀನಿ, ಎಷ್ಟು ಜ್ವರ ಬಂದ್ಬಿಟ್ಟೈತಿ. ನನಗೆ ಆಶ್ಚರ್ಯ ಆಗೋತು, ಇದೇನು ಬರಲ್ಲ ಅನ್ಕೊಂಡಿದ್ದು ಇಷ್ಟ ನಮ್ಮ ಐತೆ ಅಂತ. ಆಮೇಲೆ ಇವೆಲ್ಲ ಕಾಳು ಬಿಡಕ್ ಶುರು ಆದ್ಮೇಲೆ ಹರಿಬೋದಲ್ಲ ಅಂತ ಅನಿಸ್ತು. ಆಮೇಲೆ ಹರಿಸಿದ್ವಿ. ಅಂದ್ರೆ ಈಗ ನಾನು ಅಲ್ಲಿ ಏನು ಕಾಳಜಿ ಮಾಡ್ದಲೇ ಅದನ್ನ ಮಾನಿಟರ್ ಮಾಡ್ದಂಗೆ ಬಹಳ ಚೆನ್ನಾಗ್ ಬಂತು. ಆಮೇಲೆ ನೋಡ್ರಿ, ಈಗ ಬೇಲಿ ಯಾಕ್ ಬೇಕು, ಮರಗಳು ಯಾಕ್ ಬೇಕು ಅನ್ನೋಕೆ ಇದೊಂದು ಉದಾಹರಣೆ. ನಮ್ ತೋಟದ ಬೇಲಿ ಇದು. ಇಲ್ಲೆಲ್ಲ ಹೊಂಗೆ ಮರಗಳು ಇದಾವೆ. ನಮ್ದು ಇಲ್ಲಿ ಬೇಲಿ ಇಲ್ಲಿ ಇದ್ರೆ ತೋಟ ಇಲ್ಲೈತೆ, ಹೆಚ್ಚು ಕಮ್ಮಿ ಒಂದ್ 60-70 ಅಡಿ ಐತೆ. ಅಂದ್ರೆ ಎಲ್ಲರಿಗೂ ಅಷ್ಟು ಅವಕಾಶ ಇರಲ್ಲ. ನಮ್ದೆಲ್ಲ ಇದು ಒಂದ್ ಜಾಗದಲ್ಲಿ ಬಹಳ ಅವಕಾಶ ಐತೆ. ಇಲ್ಲೆಲ್ಲ ಹೆಬ್ಬೆ ಹಾಕಿದೀವಿ. ಇನ್ನೂ ಸ್ವಲ್ಪ ಡೈವರ್ಸಿಟಿ ಆಡ್ ಮಾಡ್ತಾ ಇದೀನಿ, ಸ್ವಲ್ಪ ಇರ್ಲಿ, ಅದು ಒಂದೇ ತರ ಆಗ್ಬಾರ್ದು ಅಂದ್ಬಿಟ್ಟು. ಇನ್ನೊಂದು ಹುಣಸೆ ಮರ, ಮೊನ್ನೆ ಹುಣಸೆ ಮರದ್ದು ಈ ಎಲ್ಲ ಕೆಳಗಡೆ ಇರೋ ತಿಳಿ ಎಲ್ಲ ಎರ್ಕೊಂಡು ನೋಡ್ರಿ, ಒಂದು ಟ್ರ್ಯಾಕ್ಟರ್ ಲೋಡ್ ಗೊಬ್ಬರ. ಈ ತರ ನಾನು ಅವಾಗ ಒಂದ್ 4-5 ಲೋಡ್ ಗೊಬ್ಬರ ಸಿಗುತ್ತೆ ನಮ್ ತೋಟದಲ್ಲಿ. ಅಲ್ಲಿ ಬಹಳ ಬೇರೆ ಬೇರೆ ಜಾಗಗಳಿದಾವೆ, ಹಳೆ ಮರಗಳು ಏನೋ ಇದಾವೆ, ಉಳಿಸ್ಕೊಂಡಿದೀವಿ. ನಮ್ಮ ಅಜ್ಜರು ನಮ್ಮ ಅಪ್ಪಾಜರು ಹಾಕಿರೋದೆಲ್ಲ ಇದಾವೆ, ಯಾವನು ಕಟ್ಸಿ ಅಡಿಕೆ ಇಟ್ಟಿಲ್ಲ. ಹಂಗಾಗಿ ಸ್ವಲ್ಪ ಈ ತರ ಗೊಬ್ಬರ ಸಿಗಕ್ ಅವಕಾಶ. ಇದೇ ಗೊಬ್ಬರ ನಾವು ಯಾವ್ಯಾವ ಸ್ವಲ್ಪ ಸೂಕ್ಷ್ಮ ಬೆಳೆ ಇರ್ತಾವಲ್ಲ ಅವಕ್ಕೆ ಯೂಸ್ ಮಾಡ್ತೀವಿ. ಯಾವ್ದೋ ಕಾಳು ಮೆಣಸಿ ಹಾಕಂತೀವಿ. ಹೊಸ ಗಿಡ ಏನಾರು ಇಡ್ಬೇಕಾದ್ರೆ ಬುಡಕ್ ಸ್ವಲ್ಪ ಹಣ್ಣಿನ ಗಿಡಕ್ಕೋ ಕಾಫಿ ಗಿಡಕ್ಕೋ ಯಾವ್ದಾದ್ರು ಹೊಸ ಗಿಡ ಇಂಟ್ರೊಡ್ಯೂಸ್ ಮಾಡ್ತೀವಿ ಅಂದ್ರೆ ಬುಡಕ್ ಸ್ವಲ್ಪ ಈ ತರದ್ ಯಾವ್ದಾದ್ರು ಸ್ವಲ್ಪ ಮಣ್ಣು ಹಾಕಂತೀವಿ, ಚೆನ್ನಾಗಿರೋದು, ಸ್ವಲ್ಪ ಚೆನ್ನಾಗ್ ಬರಕ್ ಅವಕಾಶ. ಅದೇ ಇದು ಕಳೆ ಇಲ್ಲದ್ದು ಹೇಳಿದ್ನಲ್ಲ, ಅದೇ ಕಳೆ ಇಲ್ಲದ್ ಮಾಡಲ್ಲ ಇದು. ಈಗ ಬಂದ್ರೆ ನಿಮಗೆ ಕಳೆ ಇಲ್ಲ ನಮ್ಮ ತೋಟದಾಗೆ.
ನೋಡ್ರಿ, ಇದು ಸುಮ್ಮನೆ ಒಂದು ಸಂಜೆ ಹಾರ್ವೆಸ್ಟ್ ಮಾಡಿರೋದು ನಾನು. ಇದೊಂದು ನಂಜನಗೂಡು ರಸಬಾಳೆ, ಇದು ಏಲಕ್ಕಿ ಬಾಳೆ, ಮೆಣಸಿನ್ಕಾಯಿ, ಚೆಂಡು ಹೂವು, ಪಪ್ಪಾಯ, ಕುಂಬಳ, ಅದು ಪ್ಯಾಷನ್ ಫ್ರೂಟು, ನಿಂಬೆ. ಸುಮ್ಮನೆ ಒಂದು ಸಾಯಂಕಾಲ ಹಿಂಗ್ ಹಿಂಗ್ ತೋಟದಲ್ಲಿ ನಾವು ಯಾವ ಹಿಂಗ್ ಹಾರ್ವೆಸ್ಟ್ ಮಾಡಿದ್ರೆ ಅಷ್ಟೆಲ್ಲ ವೆರೈಟಿ ಸಿಗಕ್ಕೆ ಅವಕಾಶ. ಸ್ವಲ್ಪ ಬೆಂಡೆನೂ ಹಾಕೊಂಡಿದ್ವಿ. ಇದು ತೆಂಗಿನಕಾಯಿ, ಈ ಎಲ್ಲ ಕೊಬ್ಬರಿ ಹಾಕ್ತೀರಿ, ಕಾಯಿ ಕೆಡವಲ್ಲ. ಅಂದ್ರೆ ಕಾಯಿ ಕೆಡೋ ಖರ್ಚು ಉಳಿತು ಅಂತ ಬೀಳ್ತವೆ. ನಮ್ ಕಳೆ ಯಾವನು ಹೋಗಿ ಕಳ್ತನ ಮಾಡೋ ಧೈರ್ಯನೂ ಮಾಡಲ್ಲ. ನಮಗೆ ಅಷ್ಟೇ ಗೊತ್ತು ಯಾವ ಎಲ್ಲೆಲ್ಲಿದ್ದಾವೆ, ಹೆಂಗ್ ಹೆಂಗ್ ಹೋಗ್ಬೇಕು ದಾರಿ. ಯಾಕೆಂದ್ರೆ ನಾವು ಎಲ್ಲ ಕಡೆ ದಾರಿ ಮಾಡಿರಲ್ಲ. ಈ ಮಾಡಿದ್ವಿ ತೆಂಗಿನ ಗಿಡ ಸ್ವಲ್ಪ ಕ್ಲೀನ್ ಮಾಡ್ಕೊಂತೀವಿ ಓಡಾಡಕ್ಕೆ ಅಂತ, ಹಂಗ ಅಡ್ಡದಿಡ್ಡಿ ಹೋಗ್ ಬರಲ್ಲ. ಈ ಅದೇ ಸಲ ಹೋಗ್ಬೇಕು, ಅದೇ ಸಲ ಬರ್ಬೇಕು. ಹಾಗಾಗಿ ಬೇರೆ ಯಾರು ಅಂದ್ರೆ ನಾವು ಸ್ವಲ್ಪ ಹೆದರ್ತಾರೆ, ನಮ್ಮ ನಮ್ಮ ಸ್ವಲ್ಪ ನಾವು ಸ್ವಲ್ಪ ಜೋರ್ ಅಂದ್ಬಿಟ್ಟು ತೋಟಕ್ಕೆ ಯಾರು ಬರಲ್ಲ. ಆದ್ರೆ ನಾವು ಬಹಳ ಇರ್ತೀವಿ, ಅದೇ ದೊಡ್ಡ ಬೇಲಿ. ಈಗ ನಾವ್ ಯಾರು ಇರ್ಬೇಕಲ್ಲಿ, ತೋಟದಲ್ಲಿ ಯಾರು ಇಲ್ಲ ಅಂದ್ರೆ ಕಳ್ಳರು ಕಕ್ರಿಗೆ ಅವಕಾಶ. ನಾವು ತೋಟದಲ್ಲೇ ಇರೋದೇ ದೊಡ್ಡ ಬೇಲಿ. ಹಾಗಾಗಿ ಕಾಯಿ ಕೆಡ್ಸೋದಿಲ್ಲ, ಅದು ಖರ್ಚು ಉಳಿತು ಅಂದ್ಬಿಟ್ಟು ಈ ಕೆಡ್ಸೋದೇ ಬಿಟ್ಟಿದೀವಿ. ಈಗ ತೆಂಗಿನಕಾಯಿ ರೇಟ್ ಆಗಿದೆ, ಎಳ್ನೀರು ರೇಟ್ ಆಗಿದೆ, ಆದ್ರೆ ನಮ್ಗೆ ಇದೇ ಈಸಿ ಅಂತ ಮಾಡಲ್ಲ. ಯಾವಾಗ ಆರಿಸ್ಕೊಂಡ್ ಬರ್ತೀವಿ ನೆನೆಸ್ಕೊಂಡಾಗ, ಅದು ಅವಸರ ಇಲ್ಲ. ಈಗ ನೋಡ್ರಿ, ಇದು ನಮ್ ತೋಟದ ಇದು ಒಂದೇನೋ ಒಂದು ಇದೇನು ಹೇಳ್ರಿ ನೋಡೋಣ ಯಾರು. ಗೆದ್ಲುಗೂಡು ನೋಡ್ರಿ ಎಷ್ಟು ದೊಡ್ಡದೈತೆ. ಸುಮ್ನೆ ಏನೋ ಹಿಂಗೆ ತೆಗಿಬೇಕಾರೆ, ಮಣ್ಣು ತೆಗಿಬೇಕಾರೆ ಸಿಕ್ಕಿದ್ದು. ಆಮೇಲೆ ಕಾಫಿ ಹಾಕ್ಬೇಕಾರೆ ಪ್ರತಿ ಕಾಫಿ ಗುಂಡಿಯಲ್ಲೂ ಗೆದ್ಲುಗೂಡು ಐತೆ. ನನಗೆ ಆಶ್ಚರ್ಯ ಆಗೋದು, ಇದೇನಪ್ಪ ಇಷ್ಟೊಂದು ಗೂಡು ಅದಾವೆ ಅಂತ. ಗೊತ್ತೇ ಇರ್ಲಿಲ್ಲ, ತೆಗೆದ್ಮೇಲೆ ಗೊತ್ತಾಗಿದ್ದು. ನೋಡ್ರಿ, ಗೆದ್ಲುಗೂಡು, ಮಳೆ ಗುಂಡಿ ಅಂದ್ರೆ ಈ ಗೆದ್ಲೆ ಬಹಳ ಇಂಪಾರ್ಟೆಂಟ್ ಅಂತ. ನಮ್ಮಲ್ಲಿ ಯಾವ್ದೇ ತ್ಯಾಜ್ಯ ಇರ್ಲಿ, ಈ ಮಳೆಗಾಲ ದಿವಸ ಕರಗ್ತಾವ್. ಸಾಮಾನ್ಯ ಈ ಚಳಿಗಾಲ ಆದ್ಮೇಲೆ ಕರಗ್ಸೋದ್ ರೂಢಿ. ಈ ಮಳೆಗಾಲದಲ್ಲೇ ನಮ್ಮ ಗೆದ್ಲು ಭಾರಿ ಆಕ್ಟಿವ್. ಹಿಂಗ್ ಏನೋ ಒಂಚೂರು ಒಣ ಬೀಳಂಗಿಲ್ಲ, ಹಂಗೆ ಹಂಗೆ ಮಣ್ಣಾಗ್ಬಿಡುತ್ತೆ. ಹಾಗಾಗಿ ನಮಗೆ ತ್ಯಾಜ್ಯದ್ದು ಏನೋ ಸಮಸ್ಯೆನೇ ಆಗಿಲ್ಲ. ಏನೇ ಗರೀಬಿದ್ರು ಇಮಿಡಿಯೇಟ್ ಕರಗ್ತವೆ, ಅಲ್ಲಿ ನಮ್ಗೇನು ಕ್ಲೀನ್ ಆಗ್ಬಿಡುತ್ತೆ ಅದೇ ಜಾಗ. ನೋಡ್ರಿ, ಬಿದ್ರು ಹಾಕಿದೀವಿ. ಈಗ ಬಿದ್ರು ಅಂದ್ರೆ ಎದುರ್ತಾರಲ್ಲ. ನಾವು ಈಗ ಅಳ್ಳಾರಿಯ ಜಾಗ, ವೇಸ್ಟ್ ಜಾಗ, ನಿಮಗೆ ಅಲ್ಲೇ ಸ್ವಲ್ಪ ನೀರು ಇಂಗ್ಸಕ್ಕೆ ಏನಾರು ಅವಕಾಶ ಇದ್ದು ಒಂದ್ ಸ್ವಲ್ಪ ಗುಂಡಿ ಇದ್ರೆ ಮುಳ್ಳಿಲ್ಲದ ಬಿದ್ರೆ ಹಾಕಕ್ ಬಹಳ ಅವಕಾಶ ಐತೆ. ಅಂದ್ರೆ ನೀವು ಹಾರ್ವೆಸ್ಟ್ ಮಾಡಿ ಲಾಭನೂ ಪಡಿಬೋದು ಅದರಲ್ಲಿ. ನಮ್ ಗ್ರೂಪಲ್ಲೇ ಜಬೀವುಲ್ಲಾ ಅಂತ ಇದಾರೆ, ಅವ್ರು ಬಂದಿಲ್ಲ. ಅವ್ರದ್ದು ಬೇಕಾದ್ರೆ ಬಿದಿರಿಂದೇ ಒಂದ್ ಸೆಷನ್ ಇದೆ, ಅವ್ರು ಹೇಳ್ತಿದ್ರು. ಬಹಳಷ್ಟು ಮುಳ್ಳಿಲ್ದಿರೋ ಬಿದಿರು ವೆರೈಟೀಸ್ ಇದಾವೆ. ಈಗ ಬಿದಿರಿಗೂ ಬಹಳ ಡಿಮ್ಯಾಂಡ್ ಬಂದಿದೆ. ಆಮೇಲೆ ಅದೇನು ಖರ್ಚಿಲ್ದಂಗ್ ಬೆಳೆಯುತ್ತೆ. ಸುಮ್ನೆ ಹಾಕಿ ಒಂದ್ ಸ್ವಲ್ಪ ಒಂಚೂರು ಮಾನಿಟರ್ ಮಾಡಿ ಕಾಳೆ ತಕೊಂಡು ಅಲ್ಲಿರೋ ಗುರ್ತು ಅಲ್ಲಿ ಏನೋ ಡಿಸ್ಟರ್ಬ್ ಮಾಡ್ಲಿಲ್ಲ ಅಂದ್ರೆ ಚೆನ್ನಾಗ್ ಬಂದ್ಬಿಡುತ್ತೆ. ಹಾಗಾಗಿ ಬಿದಿರುನು ಬಹಳಷ್ಟು ವೆರೈಟಿ ಹಾಕಿದ್ವಿ, ಇದನ್ನು ಬರ್ತಾ ಇದಾವೆ. ಆಯ್ತು, ಇಷ್ಟೆಲ್ಲ ಮಾಡಿದ್ಮೇಲೆ ಮತ್ತೆ ಸಾವಯವದಲ್ಲಿ ಏನು ಆರ್ಗ್ಯಾನಿಕ್ ಅಲ್ಲಿ ಸಹಜ ಕೃಷಿಯಲ್ಲಿ ರಿಸಲ್ಟ್ ಇದೆಯಾ? ನೀವೇ ಹೇಳ್ರಿ ಉತ್ತರ. ನೋಡ್ರಿ, ಕಾಯಿ ಹೆಂಗ್ ಹಿಡ್ದಿದೆ. ಇದಕ್ಕ ತೆಂಗಿನ ಗಿಡಕ್ಕೆ ಯಾವ ಗೊಬ್ಬರನೂ ಇಲ್ಲ. ಅದೇನು ಅಂದ್ರೆ ಏನು ಹಾಕಿಲ್ಲ ನಾನು. ಅಡಿಕೆಗೆ ಕುರಿ ಗೊಬ್ಬರ ಕೊಡ್ತಾ ಇದೀವಿ, ಈಗಲೂ ಕಂಟಿನ್ಯೂ ಮಾಡಿದೀವಿ. ಇನ್ನು ಸ್ವಲ್ಪ ವರ್ಷ ಆದ್ಮೇಲೆ ಕಡಿಮೆ ಮಾಡ್ಬೇಕು, ನಿಲ್ಲಿಸ್ಬೇಕು ಅಂತ. ಆದ್ರೆ ಹಂಗಂತ ಏನು ಜಾಸ್ತಿ ಗೊಬ್ಬರ ಕೊಡ್ತಾ ಇಲ್ಲ. ಈಗ ಬೆಳೆಗಳು ಜಾಸ್ತಿ ಆಗಿರ್ಬೋದು, ಅಡಿಕೆ ಜೊತೆ ಕಾಫಿ ಬಂದಿದೆ, ಮೆಣಸು ಬಂದಿದೆ, ಆಮೇಲೆ ಬಾಳೆ ಇದೆ. ಹಂಗಂತ ಅಂದ್ಬಿಟ್ಟು ನಾವೇನ್ 3 ಪಟ್ಟು 4 ಪಟ್ಟು ಜಾಸ್ತಿ ಮಾಡಿಲ್ಲ. ಅದೇನು ಮುಂಚೆ ಎಷ್ಟು ಕೊಡ್ತಿದ್ವೋ ಒಂದ್ ಪುಟ್ಟಿ ಕೊಡ್ತೀವಿ ಅಷ್ಟೇ ಗೊಬ್ಬರ ಒಂದು ಗಿಡಕ್ಕೆ, ಅಷ್ಟೇ ಕಂಟಿನ್ಯೂ ಮಾಡಿದ್ವಿ. ಅದನ್ನು ಎಲ್ಲೆಲ್ಲ ಒಂದೊಂದ್ ಕಡೆ ಒಂದೊಂದ್ ಜಾಗದಲ್ಲಿ ಒಂದೊಂದ್ ವರ್ಷ ಹಾಕ್ತಿರ್ತೀವಿ.
ಈ ಸಲ ನಮ್ಮ ಆಳ್ಗಳೆಲ್ಲ ಬುಡದ ಹತ್ರನೇ ಹಾಕ್ಬೇಕು ಅಂದ್ರು, ಎಲ್ಲ 3-4 ವರ್ಷ ದೂರ ಹಾಕ್ತಿದ್ದೆ. ಆಯ್ತು ನಿಮ್ಗೆ ಯಾಕೆ ಬೇಜಾರ್ ಮಾಡ್ತಾನ ಅಂತ ಈ ಸಲ ಬುಡಕ್ಕೂ ಹಾಕ್ತಿದ್ವಿ. ಅಂದ್ರೆ ಬೇಕಾಗಿಲ್ಲ, ಆದ್ರೆ ಅವ್ರಿಗೂ ಏನ್ ನಮ್ಗೆ ಎಲ್ಲ ಹಾಕಿದ್ರೆ ಏನ್ ತೊಂದ್ರೆ ಇಲ್ಲ ಅಂತ. ಹಂಗಾಗಿ ಇದು ಬಾಳೆ 52 ಕೆಜಿ ತನಕ ಒಂದು ಪಚ್ಚ ಬಾಳೆ. ಇಲ್ಲಿ ಏಲಕ್ಕಿ ಬಾಳೆನ ಇವತ್ತು ನೋಡಿದ್ರಿ ಯಾರ ಗೊನೆಗಳು ನಮ್ಮವು, ಅವು ಯಾವಕ್ಕೂ ಮರಿ ತೆಗ್ದಿಲ್ಲ ಅವಕ್ಕೆ. ಒಂದರ 15 ಇದಾವೆ, 20 ಅದಾವೆ. ಗೊನೆ ಏನ ಬಂದ ಕಮ್ಮಿ ಬಂದವ ಇದಾವೆ, ಎಲ್ಲ ಅಪರೂಪ. ಜಾಸ್ತಿ ಬರವೆ ಜಾಸ್ತಿ. 10 ಕೆಜಿ ಬಂದವೆ, 15 ಕೆಜಿ ಬಂದಿದಾವೆ ಆ ಗುಂಪಲ್ಲೇ. ಈಗ ಮರಿ ಕೊಯ್ಬೇಕು ಅಂತಾರೆ, ಮತ್ ಮಾತೆ ಕೊಯ್ಬೇಕು ಅಂತಾರೆ. ನಾನು ಮಾತೆ ಕೊಯ್ದಂಗೆ ತಂದಿನಿ ಗೊನೆ, ಅವ್ನ್ ಯಾಕೆ ಕೊಯ್ಬೇಕು ಅಂತ. ಏನೂ ಬೇಡ, ಗೊನೆ ಬೇಕಾ ಗೊನೆ ಕಟ್ ಮಾಡ್ಕೊಳ್ರಿ. ಆ ಹೂವಲ್ಲಿ ಏನಾದ್ರು ಪಲ್ಯ ಗಿಲ್ಲ ಮಾಡ್ಕೊಂತೀರ ಅಂದ್ರೆ ಕಟ್ ಮಾಡ್ರಿ. ಅದು ಒಂದ್ ಕೆಲಸ. ಮತ್ತೆ ಅದ್ ಮಾಡಾರ ಯಾರು, ಮತ್ತೆ ಅದ್ ನಂಜಾಗುತ್ತೆ ಗಿಡಕ್ಕೆ. ಬಾಳೆ ಭಾರಿ ಸೂಕ್ಷ್ಮೆ, ನೀವ್ ಏನೇ ಒಂದು ಚೂರ್ ಕೊಯ್ದ್ರು ವೈರಸ್ ಗೀರಸ್ ಅಟ್ಯಾಕ್ ಆಗಕ್ ಭಾರಿ ಅವಕಾಶ ಅದು. ನಾವೊಂದ್ಸಲಿ ಹಿಂಗೆ ಮಳೆಗಾಲದಲ್ಲಿ ಒಂದ್ ಸ್ವಲ್ಪ ಮರಿ ಕೊಯ್ಸ್ಬಿಟ್ವಿ, ಏನೋ ಅಡಿಕೆ ಕೆಡೋ ಕಷ್ಟ ಅಂದ್ಬಿಟ್ಟು, ಇಮಿಡಿಯೇಟ್ ರೋಗ ಬಂದ್ಬಿಡ್ತು. ಹಂಗೆ ಎಲ್ಲ ಎಲ್ಲ ಹಳದಿ ಆಗಿ ಶುರು ಆಗ್ಬಿಟ್ಟು ಎಲೆ, ಮತ್ತೆ ರಿಕವರ್ ಅದು ಚೆನ್ನಾಗದು. ಅದ್ ನನಗೆ ಅದು ಅನುಭವ ಆಗಿದ್ದೇನಂದ್ರೆ ಕೊಯ್ದದ್ದು ತೊಂದ್ರೆ ಆಯ್ತು ಅಂತ. ಮತ್ ಮಳೆ ಹಿಡ್ಕಂತ, ಮಳೆ ಹಿಡ್ಕೊಂಡಾಗ ಅದು ಇಮಿಡಿಯೇಟ್ ವೈರಸ್ ಎಲ್ಲ ಸ್ಪ್ರೆಡ್ ಆಗಿ ಕುಡ್ಗೋಲಿಂದ ಕುಡ್ಗೋಲಿಗೆ ಅದು ಹಬ್ಬಿರುತ್ತೆ. ಹಾಗಾಗಿ ಅದನ್ನ ಡಿಸ್ಟರ್ಬ್ ಮಾಡ್ದಂಗೆ ದೂರ ದೂರ ಹಾಕೋದು ಒಳ್ಳೇದು. ನೀವು ಹತ್ತತ್ತ ಹಾಕೊಂಡ್ ಮತ್ತೆ ಅದಕ್ಕೆ ಬಿಸಿಲು ಬರಲ್ಲ, ಮತ್ತೆ ಕೊಯ್ಬೇಕು ಅನ್ನೋದು ನಮ್ ಸಮಸ್ಯೆ, ಮತ್ತೆ ಹಾಕೋದೇ ಸಮಸ್ಯೆ ಆಗಿರೋದು. ನೋಡ್ರಿ, ಮೊನ್ನೆ ಮಳೆಗಾಲದಲ್ಲಿ ತೆಗ್ದಿರೋ ಫೋಟೋ, ಅದೇ ತೆಂಗಿನ ಪ್ಲಾಟ್ ಫಸ್ಟ್ ಖಾಲಿ ಇರೋದ್ ನೋಡಿದ್ರಲ್ಲ, ಇದು ಹೆಂಗೈತ್ ನೋಡ್ರಿ ಫೋಟೋ. ನಾನಲ್ಲಿ ಕೆಲಸ ಮಾಡ್ಕೊಂಡು ಆರಾಮಾಗಿ ಕುತ್ಕೊಂಡು ಈಗ ಫಸ್ಲು ಗಿಸ್ಲು ಎಲ್ಲ ಒಂದ್ ಲೆಕ್ಕ, ಅದ್ ಎಷ್ಟು ಬರುತ್ತೆ ಅಷ್ಟು, ಅದು ದುಡ್ಡು ಗಿಡ್ಡು ಈ ಇದಕ್ಕೆ ಏನಾರ ಬೆಲೆ ಕಟ್ಟಕ್ಕಾಗತ್ತಾ? ಇದಕ್ ನಾ ಮತ್ತೆ ಎಲ್ಲ ರೆಸಾರ್ಟ್ಗೆ ಹೋಗು, ಇಲ್ಲ ಯಾವ್ದಾರ ಒಳ್ಳೆ ಜಾಗಕ್ಕೆ ಹೋಗು, ಚಿಕ್ಕಮಂಗ್ಳೂರ್ ಹೋಗು, ಮುಳ್ಳಯ್ಯನಗಿರಿ ಹೋಗು. ಈಗ ನಮ್ ತೋಟನೇ ನಮ್ ಮುಳ್ಳಯ್ಯನಗಿರಿ, ನಮ್ ತೋಟನೇ ಮಲೆನಾಡು. ಈಗ ನಮ್ದಿರೋ ಚಿತ್ರದುರ್ಗ ಬರಗಾಲ, ನಾವು ಎಂಜಾಯ್ ಮಾಡ್ತೀವಿ ಮಲೆನಾಡು ವಾತಾವರಣ. ಈ ತರ ಮಾಡ್ಕೊಂಡು ನೋಡ್ರಿ, ಎಲ್ಲ ವೆಲ್ವೆಟ್ ಬೀನ್ಸ್ ಬುಡದಲ್ಲಿ ಹಾಕಿದೀನಿ. ಹಣ್ಣಿನ ಗಿಡ ಇರೋದ್ರಿಂದ ಸ್ಪ್ರೆಡ್ ಮಾಡಿಲ್ಲ, ಬುಡದಲ್ಲಿ ಅಷ್ಟೇ ಹಾಕೊಂಡಿದೀವಿ. ಆಮೇಲೆ ತೆಂಗಲ್ಲೂ ಈಗ ನಮಗೆ ಇಳುವರಿ ಚೆನ್ನಾಗ್ ಬರ್ತಾ ಇದೆ. ನೋಡ್ರಿ, ಮತ್ತೆ ಇದ್ ಬೇಕಾ ಅದ್ ಬೇಕಾ? ಈ ನೋಡೋಕಂತ ಅನ್ಸಲ್ಲ ನಿಮ್ಗೆ ಅಷ್ಟ್ ನೋಡಿ ನೋಡಿ ಇವನ್ನೆಲ್ಲ ಫೋಟೋ ಈಗ. ಅಂದ್ರೆ ನಿಮ್ ಕಣ್ಣೇ ಹೇಳುತ್ತೆ, ನೀವೆಲ್ಲ ಬುದ್ಧಿ ಮನ್ಸು ಏನಾನ ಹೇಳ್ಬೋದು. ಇದೆಲ್ಲ ಲೆಕ್ಕಾಚಾರಗಳು, ಇದರ ಫಸಲು ಬರುತ್ತಾ ಬರಲ್ವಾ, ಇದು ಮಾಡಕ್ಕಾಗತ್ತಾ ನಮ್ಮಲ್ಲಿ, ಈ ಕಳೆ ಹಾವು ಅವೆಲ್ಲ ಒಂದ್ ಲೆಕ್ಕ. ಮತ್ ಇದ್ ಕಣ್ಣು ಹೇಳುತ್ತೆ ಈಗ ನೀವು ಇದು ಬೇಕಾ ಅದ್ ಬೇಕಾ? ಇಷ್ಟೇ ಹೇಳ ಮಾತು ನೋಡಿ. ಧನ್ಯವಾದ.